ನಮಸ್ಕಾರ ಸ್ನೇಹಿತರೆ, Samruddhi Karnataka ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಿಮಗೆ ಒಂದು ಹೊಸ ಸ್ಥಳದ ಬಗ್ಗೆ ಮಾಹಿತಿ ಕೊಡೋಕೆ ಬಂದಿದ್ದೇವೆ. ಚಾಲುಕ್ಯ ಸಾಮ್ರಾಜ್ಯದ ಕಾಲದಲ್ಲಿ ಪ್ರಸಿದ್ಧಿ ಹೊಂದಿರುವ ಈ ಸ್ಥಳದ ಬಗ್ಗೆ ನಾವು ತೋರಿಸ್ತೀವಿ. ಇನ್ಯಾಕ್ ತಡ, ಬನ್ನಿ ನೋಡೋಕೆ ಆ ಸ್ಥಳ ಯಾವುದೋ ಅಂತ. ಬಾದಾಮಿಯ ಬಗ್ಗೆ ಹೇಳಬೇಕೆಂದರೆ ಇದು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಈ ಪಟ್ಟಣವು ಇಲ್ಲಿರುವ ಕಲ್ಲಿನ ದೇವಾಲಯಗಳಿಗೆ ಈ ಪಟ್ಟಣವು ಸಾಕಷ್ಟು ಪ್ರಸಿದ್ಧಿಯನ್ನು ಹೊಂದಿದೆ. ಮನಮೋಹಕ ಗುಹಾಂತರ ದೇವಾಲಯಗಳ ಜೊತೆಗೆ ಬಾದಾಮಿ ಕೋಟೆಯು ಅಷ್ಟೇ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿನ ಪ್ರಮುಖ ಆಕರ್ಷಣೆಗಳಲ್ಲಿ ಅಗಸ್ತ್ಯ ಲೇಕ್ ಮತ್ತು ಪುರಾತತ್ವ ವಸ್ತು ಸಂಗ್ರಹಾಲಯವೂ ಸೇರಿದೆ. ಅಲ್ಲದೆ ಇಲ್ಲಿನ ಭೂತನಾಥ ದೇವಾಲಯವು ಕೂಡ ಕಣ್ಣಿಗೆ ಹಬ್ಬವನ್ನು ನೀಡುತ್ತದೆ. ಮಲಪ್ರಭಾ ನದಿಯ ಬಗ್ಗೆ ಕೇಳಿದ್ದೀರಾ? ಐಹೊಳೆ ಪ್ರಸ್ತುತ ಬಾದಾಮಿಯಲ್ಲಿ ಭೇಟಿ ನೀಡುವ ಅದ್ಭುತವಾದ ಸ್ಥಳವಾಗಿದೆ. ನೀವು ಆಕರ್ಷಕವಾದ ರಾಕಟ್ ವಾಸ್ತುಶೈಲಿಯ ಬಗ್ಗೆ ಹೇಳಬೇಕೆಂದರೆ ಬಾದಾಮಿಯು ಅಂತಹ ದೇವಾಲಯಗಳಿಗೆ ನೆಲೆಯಾಗಿದೆ ಎನ್ನಬಹುದು. ಬಾದಾಮಿಯನ್ನು ಅದರ ಪೌರಾಣಿಕ ಹೆಸರಾದ ವಾತಾಪಿಯ ಮೂಲಕ ಕರೆಯುವುದು ಹೇಗೆ? ಕ್ರಿಸ್ತಶಕ ಐದುನೂರ ನಲವತ್ತರಿಂದ ಕ್ರಿಸ್ತಶಕ ಏಳ್ನೂರ ಐವತ್ತೇಳರವರೆಗೆ ಈ ಹೆಮ್ಮೆಯ ಪಟ್ಟಣವು ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಆದರೂ ಇದು ವಾತಾಪಿಯ ರಾಜಧಾನಿ ಹೇಗಾಯಿತು ಎನ್ನುವ ಪ್ರಶ್ನೆಯು ಇನ್ನೂ ಉಳಿದಿದೆ. ಕ್ರಿಸ್ತಶಕ ಐನೂರರಲ್ಲಿ ಚಾಲುಕ್ಯರ ಸಾಮ್ರಾಜ್ಯವು ಪ್ರಾಮುಖ್ಯತೆಯನ್ನು ಪಡೆದ ನಂತರ ಚಾಲುಕ್ಯರ ರಾಜನಾದ ಪುಲಕೇಶಿಯು ತನ್ನ ಕೋಟೆಯನ್ನು ನಿರ್ಮಿಸಲು ವಾತಾಪಿಯನ್ನು ಆಶ್ರಯಿಸಿದನು ಮತ್ತು ಅದನ್ನು ತನ್ನ ಸಾಮ್ರಾಜ್ಯದ ರಾಜಧಾನಿಯಾಗಿ ಮಾಡಿಕೊಂಡನು ಎಂದು ಇತಿಹಾಸ ಹೇಳುತ್ತದೆ. ನೀವು ಈ ಎಲ್ಲ ದೃಶ್ಯ ನಿಮ್ಮ ಕ್ಯಾಮೆರಾಗಳಲ್ಲಿ ಸೆರೆ ಹಿಡಿಯಬೇಕೆ, ಕಣ್ಣು ತುಂಬಿಕೊಳ್ಳಬೇಕೆಂದರೆ ತಡವೇಕೆ? ಬಾದಾಮಿಗೆ ಭೇಟಿ ಕೊಡಲು ಸಿದ್ಧರಾಗಿ. ಇಂದಿನ ಈ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತಾ ಇಲ್ಲಿಗೆ ಈ ಕಾರ್ಯಕ್ರಮ ಮುಗಿಸುತ್ತೇವೆ. ಮತ್ತೆ ಮುಂದಿನ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಈ Samruddhi Karnataka channel. ಸುದ್ದಿ ನಿಖರ, ನ್ಯಾಯ ಖಚಿತ.